ಸ್ನೇಹಿತರೆ ನಮಸ್ಕಾರ, Simplemalnadiga ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಮೊಟ್ಟೆಯಿಂದ cutlet ಮಾಡ್ತಾ ಇದ್ದೀವಿ. ನೀವು ಕೂಡ ಈ ರೆಸಿಪಿನ ನೋಡಿ ನಮಗೆ ಸಪೋರ್ಟ್ ಮಾಡಿ. ಇವಾಗ ಕುಕ್ಕರ್ನಲ್ಲಿ ಐದು ಆಲೂಗಡ್ಡೆನ ಬೇಯೋದಕ್ಕೆ ಹಾಕ್ತಾ ಇದ್ದೀವಿ. ಸ್ವಲ್ಪ ನೀರು ಹಾಕೊಳ್ತಿದ್ದೀವಿ. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕೋಬೇಕು. ಇವಾಗ ಈ ಕುಕ್ಕರ್ನ ಪಕ್ಕದ ಒಲೆನಲ್ಲಿ ಇಟ್ಟು ಇಲ್ಲಿ ಮೊಟ್ಟೆನ ಬೇಯಿಸ್ತಾ ಇದ್ದೀವಿ. ನಾಲ್ಕು ಮೊಟ್ಟೆಗಳನ್ನ ಹಾಕಿ ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀವಿ. ಇವಾಗ ಆಲೂಗಡ್ಡೆ ಬೇಯೋಕೆ ಹಾಕಿರೋ ಕುಕ್ಕರ್ ಕೂಡ ಮೂರು ವಿಸಲ್ ಹೊಡೆದಿದೆ. ಆಲೂಗಡ್ಡೆ ಬೆಂದಿದೆ. ಇವಾಗ ಕುಕ್ಕರ್ನ ತೆಗೆದಿಟ್ಟು ಆಲೂಗಡ್ಡೆ ಆರದ ಮೇಲೆ ಸಿಪ್ಪೆಗಳನ್ನ ತೆಕ್ಕೋಬೇಕು. ಇವಾಗ ಮೊಟ್ಟೆ ಕೂಡ ಬೆಂದಿದೆ. ಇದು ಆರಿದ ಮೇಲೆ ಸಿಪ್ಪೆಗಳನ್ನ ತೆಗೆಯೋಣ. ನೋಡಿ, ಎಲ್ಲ ಮೊಟ್ಟೆಯ ಸಿಪ್ಪೆಗಳನ್ನ ತೆಗೆದಾಗಿದೆ. ಇವಾಗ ಸಿಪ್ಪೆಗಳನ್ನ ತೆಗೆದಿಟ್ಟ ಆಲೂಗಡ್ಡೆನ ಮ್ಯಾಶ್ ಮಾಡ್ಕೋಬೇಕು. ಆಲೂಗಡ್ಡೆ ಚೆನ್ನಾಗಿ ಮ್ಯಾಶ್ ಆದ ನಂತರ ಇದಕ್ಕೆ ಒಂದು ಗಡ್ಡೆ ಈರುಳ್ಳಿನ ಚಿಕ್ಕದಾಗಿ ಪೀಸ್ ಮಾಡಿ ಹಾಕ್ತಾ ಇದ್ದೀವಿ. ಇವಾಗ ಎರಡು ಹಸಿ ಮೆಣಸನ್ನ ಚಿಕ್ಕದಾಗಿ ಹೆಚ್ಚಿ ಹಾಕ್ತಾ ಇದ್ದೀವಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ.
ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪನ್ನು ಹಾಕೊಳ್ಳೋಣ. ನಿಮಗೆ ಅಂದಾಜಿಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಹಾಕೊಳ್ಳಿ. ಈಗ ಅರ್ಧ ಚಮಚ ಖಾರದ ಪುಡಿ ಮತ್ತು ಒಂದು ಚಿಟಿಕೆ ಗರಂ ಮಸಾಲ ಪುಡಿ ಹಾಕೊಳ್ಳೋಣ. ಇವಾಗ ಕಾಲು ಚಮಚ ಕಾಳು ಮೆಣಸಿನ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ನೋಡಿ, ಇವಾಗ ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಕಲಸಿ ಆಗಿದೆ. ಇವಾಗ ಬೇಯಿಸಿದ ಮೊಟ್ಟೆಯನ್ನು ಎರಡು ಭಾಗ ಮಾಡ್ಕೋಬೇಕು. ಈಗ ಭಾಗ ಮಾಡಿದ ಮೊಟ್ಟೆಯ ಮೇಲ್ಭಾಗಕ್ಕೆ ಸ್ವಲ್ಪ ಉಪ್ಪು, ಗರಂ ಮಸಾಲ ಪೌಡ್ರು, ಸ್ವಲ್ಪ ಕಾಳುಮೆಣಸು ಪುಡಿನ ಹಾಗೆ ಚಿಮುಕ್ಸೋಣ. ಈಗ ಮೊದಲೇ ಕಲಸಿಟ್ಟ ಮಿಶ್ರಣವನ್ನು ಸ್ವಲ್ಪ ತಗೊಂಡು ಅರ್ಧ ಭಾಗ ಮೊಟ್ಟೆಯನ್ನು ಇಟ್ಟು ಹೀಗೆ ಕವರ್ ಮಾಡಬೇಕು. ಮಿಶ್ರಣವನ್ನು ಈ ರೀತಿ ಚೆನ್ನಾಗಿ ಕವರ್ ಮಾಡಬೇಕು. ಆಲೂಗಡ್ಡೆ ಮಿಶ್ರಣ ಏನೋ ಸ್ವಲ್ಪ ಕಡಿಮೆ ಆದರೆ ಮತ್ತೆ ಸ್ವಲ್ಪ ಹಾಕೊಂಡು ಈ ರೀತಿ ಕವರ್ ಮಾಡಿ. ಎಲ್ಲ ಮೊಟ್ಟೆಗೂ ಕೂಡ ಇದೇ ರೀತಿ ಮಿಶ್ರಣವನ್ನು ತಗೊಂಡು ಈ ರೀತಿ ಕವರ್ ಮಾಡಬೇಕು. ಈಗ ಇದನ್ನು ಪೀಣೆ ರವೆಗೆ ಅದ್ದಿ ಇಟ್ಕೋಬೇಕು.
ಇವಾಗ ಒಂದು ಬಾಣಲಿನ ತಗೊಂಡು ಸ್ಟವ್ ಮೇಲಿಟ್ಟು ಬಾಣಲಿ ಕಾದ್ಮೇಲೆ ಎಗ್ ಕಟ್ಲೆಟ್ನ ಕರಿಯೋದಕ್ಕೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕೋಬೇಕು. ಇವಾಗ ಎಣ್ಣೆ ಕಾದಿದೆ. ಈಗ ಎಗ್ ಕಟ್ಲೆಟ್ನ ಎಣ್ಣೆಗೆ ಬಿಟ್ಟು ನಿಧಾನ ಉರಿನಲ್ಲೇ ಕರಿಬೇಕು. ಸ್ವಲ್ಪ ಹೊತ್ತಾದ ನಂತರ ಮತ್ತೊಂದು ಸೈಡಿಗೆ ಮಡಚಾಕೋಬೇಕು. ನೋಡಿ, ಉಳಿದ ಕಟ್ಲೆಟ್ಗಳನ್ನು ಕೂಡ ಇದೇ ರೀತಿ ಎಣ್ಣೆಗೆ ಹಾಕಿ ಕರ್ದ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ರುಚಿಯಾದ ಮೊಟ್ಟೆಯ cutlet ರೆಡಿಯಾಗಿದೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ Simple Malnadiga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.